ಗುಲಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಇಂದು ಜರುಗಿತು. ಗುಲಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವು ಬುಧವಾರ ದಿನಾಂಕ 9ನೇ ಜುಲೈ 2025ರಂದು ಬೆಳಗ್ಗೆ 11:30 ಗಂಟೆಗೆ ಗುಲಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಪತ್ರಿಕೋದ್ಯಮ ವಿಭಾಗದಲ್ಲಿ ಜರುಗಿತು. ಈ ಸಮಾರಂಭದ ಉದ್ಘಾಟಕರಾಗಿ ಗುಲಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಕುಲಪತಿಗಳಾದ ಪ್ರೊಫೆಸರ್ ಹೂವಿನಭಾವಿ ಬಾಬಣ್ಣ ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಉಪಾಧ್ಯಕ್ಷರು ಹಾಗೂ ಸುದ್ದಿ ಸಮಯ ವಾಹಿನಿಯ ಮುಖ್ಯಸ್ಥರಾದ ಭವಾನಿ ಸಿಂಗ್ ಎಂ ಠಾಕೂರ್, ಗುಲಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಕುಲಸಚಿವರಾದ ಪ್ರೊಫೆಸರ್ ಚಂದ್ರಕಾಂತ್ ಯಾತನೂರ್ ಹಾಗೂ ಗುಲಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಸಿಂಡಿಕೇಟ್ ಸದಸ್ಯರಾದ ಉದಯಕಾಂತ್ ಪಾಟೀಲ್ ಆಗಮಿಸಿದ್ದರು. ಅತಿಥಿಗಳಾಗಿ ಗುಲಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಮೌಲ್ಯಮಾಪನ ಕುಲಸಚಿವರಾದ ಡಾಕ್ಟರ್ ನಿಂಗಣ್ಣ ಕಣ್ಣೂರ್ ಹಾಗೂ ಗುಲಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ವಿತ್ತಾಧಿಕಾರಿಗಳಾದ ಜಯಾಂಬಿಕಾ ಆಗಮಿಸಿದ್ದರು. ಅಧ್ಯಕ್ಷತೆಯನ್ನು ಗುಲಬರ್ಗಾ ವಿಶ್ವವಿದ್ಯಾಲಯ ಕಲಬುರಗಿಯ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಸಂಯೋಜನಾ ಅಧಿಕಾರಿಗಳಾದ ಡಾಕ್ಟರ್ ಸುರೇಶ್ ಜಂಗೆ ವಹಿಸಿದ್ದರು. ಈ ಸಮಾರಂಭದಲ್ಲಿ ಪತ್ರಿಕೋದ್ಯಮ ವಿಭಾಗದ ಉಪನ್ಯಾಸಕರಾದ Doctor KM Kumaraswamy, Doctor Ashok Sharanappa, Doctor Rajkumar Dannur, Doctor Venkatesh Narasappa, Doctor Tirthakumar, Doctor Saibanna Gudba ಹಾಗೂ ಡಾಕ್ಟರ್ ಸರ್ದಾರ್ ರಾಯಪ್ಪ ಸೇರಿದಂತೆ ಪತ್ರಿಕೋದ್ಯಮ ವಿಭಾಗದ ಸಂಶೋಧನಾ ಹಾಗೂ ಇತರೆ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕೇತರ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಸಸಿಗೆ ನೀರು ಹಾಕುವ ಮೂಲಕ ಸಮಾರಂಭವನ್ನ ಉದ್ಘಾಟಿಸಲಾಯಿತು. ಉದ್ಘಾಟನೆಯ ನಂತರ ವೇದಿಕೆಯ ಮೇಲಿನ ಅತಿಥಿ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನದ ನಂತರ ಎಲ್ಲ ಅತಿಥಿಗಳು ಪತ್ರಿಕೋದ್ಯಮದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಭಾಗದ ಮುಖ್ಯಸ್ಥರಾದ ಸುರೇಶ್ ಜಂಗೆ ಸ್ವಾಗತಿಸಿದರು. ಡಾಕ್ಟರ್ ಅಶೋಕ್ ದೊಡಮನಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ನಂತರ ಕುಲಪತಿಗಳಾದ ಪ್ರೊಫೆಸರ್ ಹೂವಿನಭಾವಿ ಬಾಬಣ್ಣ, ಮುಖ್ಯ ಅತಿಥಿಗಳಾದ ಭವಾನಿ ಸಿಂಗ್ ಎಂ ಠಾಕೂರ್, ಪ್ರೊಫೆಸರ್ ಚಂದ್ರಕಾಂತ್ ಯಾತನೂರ್, ಮೌಲ್ಯಮಾಪನ ಕುಲಸಚಿವರಾದ ಡಾಕ್ಟರ್ ನಿಂಗಣ್ಣ ಕಣ್ಣೂರ್, ವಿತ್ತಾಧಿಕಾರಿಗಳಾದ ಜಯಾಂಬಿಕಾ ಕ್ರಮವಾಗಿ ಮಾತನಾಡಿದರು.
ಇದರಲ್ಲಿ ನಾವು ಎಜುಕೇಷನಲ್ಲಿನೂ ಕೂಡ ಇದೆ ಒಂದು ಕಮ್ಯುನಿಕೇಷನ್ ಮೀಡಿಯಾ ಅಂತ ನಮಗೂ ಒಂದು ಪೇಪರ್ ಇರ್ತದೆ. ಇದರಲ್ಲಿ 5 ಕಾಂಪೋನೆಂಟ್ಸ್ಗಳು ಇರ್ತವೆ. ಕಮ್ಯುನಿಕೇಷನ್ ಪರಿಣಾಮಕಾರಿ ಆಗಬೇಕಾದ್ರೆ ಐದು ಕಾಂಪೋನೆಂಟ್ಸ್ಗಳಿರ್ತದೆ. ಒಂದು ಸೋರ್ಸ್ ಇರ್ತದೆ, ಎಲ್ಲಿದು ನಾವು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತೀವಿ ಅಂಥೇಳಿ. ಆಮೇಲೆ ಚಾನಲ್ ಇರ್ತದೆ, ಮೀಡಿಯಾ ಇರ್ತದೆ, ಕಂಟೆಂಟ್ ಇರ್ತದೆ, ವಿಷಯ ವಸ್ತು ಇರ್ತದೆ. ಆಮೇಲೆ ರಿಸೀವರ್ ಇರ್ತಾರೆ, ಯಾರಿಗೆ ಮುಟ್ಟಬೇಕಂತ ಹೇಳಿ. ಇನ್ನೊಂದು ಅದು ಪರಿಣಾಮಕಾರಿ ಆಗಿದೆ ಹೇಗೆ ಅಂತ ನೋಡಬೇಕಾದ್ರೆ ಫೀಡ್ಬ್ಯಾಕ್ ಅನ್ನೋದು ಇರ್ತದೆ. ಇವು ಐದನೇದು ಇರಲಿಲ್ಲ ಅಂತಂದರೆ ಅದು ಪರಿಣಾಮಕಾರಿ ಆಗೋದೇ ಇಲ್ಲ. ಅದಕ್ಕೆ ನಮ್ಮ ಭಾಷೆ ಸ್ಪಷ್ಟತೆ ಇರಬೇಕು, ವಿಷಯ ವಸ್ತು ವಸ್ತುನಿಷ್ಠವಾಗಿರಬೇಕು, ಪ್ರಖರವಾಗಿರಬೇಕು, ನೇರವಾಗಿರಬೇಕು ಮತ್ತು ವಿಶೇಷವಾಗಿ ಭಾಳ ಆಬ್ಜೆಕ್ಟಿವ್ ಮತ್ತು ರಿಯಾಲಿಟಿಯಿಂದ ಕೂಡಿರಬೇಕು. ನಾವು ಅದೇ ಮೀಡಿಯಾನಲ್ಲಿ ನೋಡ್ತಾ ಇರ್ತೀವಿ, ಹೇಗೆ ಮಿಸ್ಯೂಸ್ ಆಗ್ತದೆ ಮೀಡಿಯಾ ಅಂಥೇಳಿ, ಕೆಲವೊಬ್ಬರು ಹೇಗೆ ಅದನ್ನು ಮಿಸ್ಯೂಸ್ ಮಾಡ್ಕೋತಾರೆ ಮತ್ತು ಚಾಲೆಂಜಸ್ ಏನು ಅಂಥೇಳಿ. ಇದರಲ್ಲಿ ಭಾಳಷ್ಟು ಚಾಲೆಂಜಸ್ ಇದ್ದಾವೆ, ಭಾಳಷ್ಟು ರಿಸ್ಕು ಕೂಡ ಇದೆ. ಹೀಗಾಗಿ ಇದು ಒಂದು ತುಂಬ ಏನಂತೀರಿ, as per the constitution this is considered as one of the components of democracy. ಹೇಗೆ ನಾವು ಮೂರು ಅಂಗಗಳನ್ನು ನೋಡ್ತೇವೆ, ಎಕ್ಸಿಕ್ಯೂಟಿವ್, ಲೆಜಿಸ್ಲೇಚರ್, ಜುಡಿಷಿಯರಿ, ನಾಲ್ಕನೇದಂದರೆ ನಿಮ್ಮದು ಮೀಡಿಯಾನೇ ಬರ್ತದೆ, ಪ್ರೆಸ್ ಆ್ಯಂಡ್ ಮೀಡಿಯಾ ಅಂತಲೇ ಬರ್ತದೆ.
ವಿಶೇಷವಾಗಿ ನಾನೊಬ್ಬ ರಾಜ್ಯಶಾಸ್ತ್ರದ ಅಧ್ಯಾಪಕ ಮತ್ತು ಶಿಕ್ಷಕ ವಿದ್ಯಾರ್ಥಿಯಾಗಿ ಹೇಳೋದಾದರೆ, ಈಗ ತಾನೇ ಕುಲಪತಿಗಳು ಕೂಡ ಉಲ್ಲೇಖ ಮಾಡಿದರು, ಪ್ರಜಾಪ್ರಭುತ್ವದಲ್ಲಿ ಮೂರು ಅಂಗಗಳ ಜೊತೆಗೆ ನಾಲ್ಕನೇ ಅಂಗ ಎಷ್ಟು ಮುಖ್ಯ ಅಂತ ಅನ್ನೋದು. ಮೂರು ಅಂಗ ಸಂವಿಧಾನಾತ್ಮಕ ಅಂಗಗಳಾಗಿದ್ದರೆ, ನಾಲ್ಕನೆಯದು ಸಂವಿಧಾನದ ಹೊರಗೆ ಇದ್ದುಕೊಂಡು ಅಷ್ಟೇ ಸಕ್ರಿಯವಾದಂಥ ಮತ್ತು ಮಹತ್ತರವಾದಂಥ ಒಂದು ಅಂಗ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಜೊತೆಗೆ ಪತ್ರಿಕಾರಂಗ, ಮೀಡಿಯಾ, ಇದು ನಾಲ್ಕನೇ ಅಂಗವಾಗಿ ಇವತ್ತಿನ ಏನು ನಮ್ಮ ಒಂದು ಪ್ರಜಾಪ್ರಭುತ್ವ, ಭಾರತದಲ್ಲಿ ಪ್ರಜಾಪ್ರಭುತ್ವ ಸಕ್ರಿಯವಾಗಿದೆ, ಏನಾದರೂ ಯಶಸ್ವಿಯಾಗಿದೆ ಮತ್ತು ಜೀವಂತಿಕೆಯಾಗಿದೆ, ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ನಾವು ಹೇಳೋದಾದರೆ, ಪ್ರಜಾಪ್ರಭುತ್ವದ ಯಶಸ್ವಿಗೆ ನಾಲ್ಕನೇ ಅಂಗ ಆದಂಥ ಪತ್ರಿಕಾರಂಗದ ಒಂದು ಕೊಡುಗೆ ಬಹಳ ಮುಖ್ಯ ಇದೆ, ಭಾಳಷ್ಟು ಮುಖ್ಯ ಇದೆ ಅಂತ ನಾನು ಭಾವಿಸಿದ್ದೇನೆ.
ಎಲ್ರಿಗೂ ನಮ್ಮ ಹಬ್ಬದ ವಾತಾವರಣ. ಯಾಕಂದ್ರೆ 365 ದಿವಸ ನಮ್ಮ ಪತ್ರಕರ್ತರು ಎಲ್ಲರೂ ಸುದ್ದಿ ಮಾಡ್ಕೊತಾನೆ ಹೋಗ್ತಿರ್ತೀವಿ ಯಾವಾಗಲೂ ನಿರಂತರವಾಗಿ. ಸೊ ಅದಕ್ಕಾದಂಥ ಒಂದು ಎಲ್ರಿಗೂ ಹುಟ್ಟಿದಬ್ಬ ಇರ್ತದೆ. ಆ ರೀತಿಯಿಂದ ನಮ್ಮ ಪತ್ರಕರ್ತರದ್ದು ಒಂದು ಹುಟ್ಟಿದಬ್ಬ ಅದು ಜುಲೈ 1. ಜುಲೈ ಯಾಕಂದ್ರೆ ಈಗಾಗಲೇ ಹೇಳಿದ್ರು ಅಶೋಕ್ ಅವರು, ಕ್ರಿಶ್ಚಿಯನ್ ಪಾದ್ರಿಯವರು ಭಾರತಕ್ಕೆ ಬಂದಾಗ ಕಮ್ಯುನಿಕೇಷನ್ ಗ್ಯಾಪ್, ಅವಾಗ ಏನಾರ ತಮ್ಮ ಪ್ರಚಾರ ಮಾಡ್ಬೇಕಂದ್ರೆ ಅವ್ರಿಗೆ ನಾಲೆಜ್ ಇರಲಿಲ್ಲ. ಸೊ ಅದಕ್ಕೆ ಅವ್ರು ಕನ್ನಡ ಕಲಿತು ಕನ್ನಡ ಪತ್ರಿಕೆ ಶುರು ಮಾಡಿದ್ರು. ಸೊ ಮಂಗಳೂರು ಸಮಾಚಾರ ಅಂತ ಹೇಳಿ ಮಂಗಳೂರಲ್ಲಿ. ಸೊ ಅಂದಿನಿಂದ ನಾವು ಕನ್ನಡ ಪತ್ರಿಕೋದ್ಯಮದ ಪತ್ರಿಕಾ ದಿನಾಚರಣೆ ಅಂತ ಆಚರಿಸ್ತಾ ಬಂದೀವಿ. ಅದೇ ರೀತಿಯಿಂದ ಇವತ್ತು ಆಚರಿಸ್ತಾ ಇದ್ದೀವಿ. ಸೊ ಎಲ್ರಿಗೂ ತಮ್ಮದೇ ಆದಂಥ ಒಂದು ದಿನ ಇರ್ತಾವ. ಸೊ ಆ ರೀತಿಯಿಂದ ಒಂದು ಪತ್ರಿಕಾ ದಿನಾಚರಣೆ ಮಹತ್ವದ್ದು ಅದು. ಯಾಕೆ ಎಲ್ಲರೂ ನಾವು ತಮ್ಮ ತಮ್ಮದ್ರೊಳಗೆ ಬಿಸಿ ಇರ್ತೀವಿ, ಅದಕ್ಕೆ ನಮ್ಮದೇ ಆದಂಥ ಮಾಡಬೇಕು ಅಂತ ಒಂದು ಪತ್ರಿಕಾ ದಿನಾಚರಣೆ ಅಂತ ಮಾಡಿ ಎಲ್ಲರೂ ಸೇರೋದಾಗಲಿ ಒಬ್ರಿಗೊಬ್ರು ಇಂಟ್ರಾಕ್ಷನ್ ಮಾಡೋದಾಗಲಿ ಮಾಡ್ಕೋತಿರ್ತೀವಿ. ಸೊ ಈಗಾಗಲೇ ಸರ್ಗಳು ಇಷ್ಟೊಂದು ಫುಲ್ ಬ್ಯುಸಿ ಇದ್ರು, ಆದರೂ ಏನು ಯಾಕೆ ಪತ್ರಿಕಾ ನಾಲ್ಕನೇ ಸ್ತಂಭ ಅಂತಾರೆ ಅಷ್ಟೇ, ಆ ನಾಲ್ಕನೇ ಸ್ತಂಭಕ್ಕೆ ಗೌರವ ಕೊಡೋದು ಅಷ್ಟೇ ಮಹತ್ವ ಅಂತ ಹೇಳ್ಕೊಂಡು ತಿಳ್ಕೊಂಡಿರ್ ಬಂದಾರ. ಅವರಿಗೆ ನಮ್ಮ ಎಲ್ಲ ಪತ್ರಿಕೋದ್ಯಮವರಿಗೆ ಒಂದು ಚಪ್ಪಾಳೆ ಮುಖಾಂತರ ಅಭಿನಂದನೆ ಸಲ್ಲಿಸೋಣ. ತಮಗೆಲ್ಲ ಗೊತ್ತದ, ಅಷ್ಟೊಂದು ಬಿಸಿ ಇರ ಅಂದ್ರೆ ಮಹತ್ವ ಕೊಡ್ಲಿಕ್ಕೆ ಇದೊಂದು ಉದಾಹರಣೆ ಅಂದಂಗೆ. ಯಾಕಂದ್ರೆ ನಾಲ್ಕನೇ ಅಂಗ ಬರೀ ಅಂದಂಗಲ್ಲ, ಅದಕ್ಕೆ ಅಷ್ಟೇ ಮಹತ್ವ ಇದೆ ಅಂತ ಹೇಳಿ ಈಗಾಗಲೇ ಹೇಳಿದ್ರು. ಸುದ್ದಿಗಳು ನಾವು ಬರಿತೀವಿ, ಒಳ್ಳೇದಿರಬೇಕು, ಸಮಾಜಮುಖಿಯಾಗಿ ದೀನ ದಲಿತರ ಹಾಗೂ ಸರ್ಕಾರದ ಕೊಂಡಿಯಾಗಿ ನಾವು ಕೆಲಸ ಮಾಡಬೇಕು. ಸೊ ಆ ಕೊಂಡಿ ಕೆಲಸ ಮಾಡೋದಂತೆ ನಮ್ಮ ಪತ್ರಿಕೋದ್ಯಮ. ಈಗಾಗಲೇ ಸಚಿವ ವೈಸ್ ಚಾನ್ಸಲರ್ ಹೇಳ್ತಾ ಹೇಳ್ತಾ ಇದ್ರು, ನಮ್ಮ ದೌರ್ಭಾಗ್ಯ ಅದ ಅಂತ ಹೇಳಿ ಮಿಸ್ ಇನ್ಫಾರ್ಮೇಷನ್ ಅಂದರೆ ಸುಳ್ಳು ಸುದ್ದಿ, ಫೇಕ್ ನ್ಯೂಸ್. ಇವತ್ತನಾಳೆ ಏನಾಗಿದೆ, ನಮ್ಮ ಸುದ್ದಿ ಕೂಡ ಭರದಲ್ಲಿ ನಾವೇನು ಮಾಡ್ತೀವಿ ಪತ್ರಕರ್ತರಂದ್ರೆ, ಏನೋ ಅದು ಈಗ ಹಿನ್ನೆಲೆ ಮುನ್ನೆಲೆ ಎರಡು ನೋಡಿ ಮಾಡ್ಬೇಕು ಖರೆ ಅಂದ್ರೆ ನಾವೇನು ಮಾಡ್ತೀವಿ, ಸುದ್ದಿ ಕೊಡೋದು ಬದಲು ಏನೋ ಹಾಕಿರ್ತೀವಿ, ಅದು ಎಷ್ಟೊಂದು ಅನಾಹುತ ಆಗ್ತದಂತಂದ್ರೆ ತಮಗೆಲ್ಲ ಗೊತ್ತಿದೆ. ಹಂಗ ಏನಾಗಿದೆ, ಎಲ್ಲರೂ ನೋಡ್ರಿ, ಈಗ ಪತ್ರಕರ್ತರಂದ್ರೆ ಒಂಥರ ಗೌರವ, ಒಂದು ವಿಶ್ವಾಸ. ಯಾವುದೇ ವಿಷಯ ಏನಾರ ಹೇಳ್ತಂದ್ರೆ ಇಲ್ಲ ಇಲ್ಲ ಆ ಪೇಪರ್ನಾಗ ಬಂದದೇನೋ, ಟಿವಿದಾಗ ಬಂದೇನೋ ಅಂತ ಕೇಳ್ತಾರೆ. ಯಾಕೆ ಕೇಳ್ತಾರೆ ಅಂದ್ರೆ ಅಷ್ಟೊಂದು ವಿಶ್ವಾಸ. ಸೊ ಆ ವಿಶ್ವಾಸತೆ ನಾವು ಇಟ್ಕೊಳ್ಳೋದು ಅಂತ ಈಗ ಬಹಳ ಮುಖ್ಯವಾಗ್ಯದ. ಯಾಕಂದ್ರೆ ನಾವು ಅದೇ ಹೇಳ್ದಲ್ಲ, ಈಗ ಎಲ್ಲರೂ ಒಂಥರ ಈ ಪತ್ರಕರ್ತರಂತರ ಒಂದು ಏನೋ ಒಂದು ಆ್ಯಂಗಲ್ನಾಗ ನೋಡೋಂಥ ಪರಿಸ್ಥಿತಿ ಬಂದದ. ಅದೇ ಯಾಕಂದ್ರೆ ಅದು ನಮ್ಮ ದೌರ್ಬಲ್ಯ. ಅಂದ್ರೆ ಏನೋ ಹೇಳಿಲ್ಲ, ಅರ್ಜೆಂಟಾಗಿ ಕೊಡಬೇಕು ವೃತ್ತಿ ಅಂತ ಮಾಡಿ ಹಂಗೆ ಮಾಡ್ತೀವಿ. ಸೊ ಆ ಫೇಕ್ ನ್ಯೂಸ್ ಬಗ್ಗೆ ಈಗಾಗಲೇ ಚರ್ಚೆ ನಡೆದ. ಅದಕ್ಕೆ ಈಗ ನಾವೆಲ್ಲ ಭಾವಿ ವಿದ್ಯಾರ್ಥಿಗಳು ಇನ್ನು ಮುಂದೆ ಹೋಗೋರು ಇದ್ರೆ ಆಲ್ರೆಡಿ ಈಗ, ಯಾಕಂದ್ರೆ ಈಗಿನವ್ರಿಗೆ ಭಾಳ ಪತ್ರಿಕೋದ್ಯಮಕ್ಕೆ ಬರ್ಬೇಕಂದ್ರೆ ಒಂದು ಒಳ್ಳೆ ದೈವಿದ್ದವ್ರಂತ ನಾ ಅನ್ನಿಸ್ತೀನಿ. ಯಾಕಂದ್ರೆ ಭಾಳ ಜನ ರಿಪೋರ್ಟರ್ ಆಗಬೇಕು, ರಿಪೋರ್ಟರ್ ಅಂತ ಭಾಳ ಜನ ಬರ್ತಾರೆ, ಯಾರೂ ರಿಪೋರ್ಟರ್ ಆಗಂಗಿಲ್ಲ. ಸೊ ಎಲ್ಲರೂ ನೀವು ಈಗ ಜರ್ನಲಿಸಮ್ ಡಿಪಾರ್ಟ್ಮೆಂಟ್ ಬಂದು ಆ ಲೆವೆಲ್ಗೆ ಹೋಗಿರಂದ್ರೆ ನಿಮಗೆ ಸುದೈವ ಅಂತೇಳಿ ನಾ ಒಂದು ಪತ್ರಕರ್ತರಾಗಿ ತಮಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ.
ಅಮಿತ್ ಸ್ವಾಗತ ಮಾಡಿದರು. ರಾಮಶೆಟ್ಟಿ ಅವರು ಕಾರ್ಯಕ್ರಮ ನಿರೂಪಣೆ ಮಾಡಿದರು. ಎಲ್ಲ ಶಿಕ್ಷಕರಿಗೆ ಹೂ ನೀಡಿ ಸ್ವಾಗತಿಸಿದರು.